ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 6/5/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. First of all, first weekly candle ಹಾಕೊಂಡಿದ್ದೀನಿ. ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ sir, whether there is supply ಇದೆಯಾ, ಸಪೋರ್ಟ್ ಇದೆಯಾ, ರೆಸಿಸ್ಟೆನ್ಸ್ ಇದೆಯಾ, ಡಿಮಾಂಡ್ ಇದೆಯಾ, ಎಲ್ಲ ವಿಷಯಗಳನ್ನ ನೀಟಾಗಿ ನಾವು ಡ್ರಾ ಮಾಡ್ಕೊಳ್ಳೋದು ನಂಬರ್ 1. ಎರಡನೇ ವಿಷಯ ಏನ್ ಮಾಡ್ತೀವಿ ಅಂದ್ರೆ, ಎಸ್, ಮಾರ್ಕೆಟ್ ಏನ್ ಡೈರೆಕ್ಷನ್ ತೋರಿಸ್ತಾ ಇದೆ, ವೆದರ್ ಅಪ್ ಟ್ರೆಂಡ್ ಇದೆಯಾ ಅಥವಾ ಡೌನ್ ಟ್ರೆಂಡ್ ಇದೆಯಾ ಆನ್ the ವಾರದ ಪರ್ಸ್ಪೆಕ್ಟಿವ್ ಅಂತ ನೋಡ್ತೀವಿ. So first of all, okay, let's draw this lines. So draw ಮಾಡಿದ ಪ್ರಕಾರ, ಲೈನ್ ಪ್ರಕಾರ ನಮಗೇನ್ ಗೊತ್ತಾಗುತ್ತೆ ಅಂದ್ರೆ, ಎಸ್ ಸರ್, ಈ ಹೆದ್ದಾರಿ ಮೇಲೆ ಮಾರ್ಕೆಟ್ ಇನ್ನೂ ನಿಂತ್ಕೊಂಡಿದೆ ಅಂದ್ರೆ ಡೌನ್ ಟ್ರೆಂಡ್ ಇನ್ನೂ ಕನ್ಫರ್ಮ್ ಆಗಿಲ್ಲ sir. Short term down trend ಇರುತ್ತೆ, ಓಕೆ, ಡೇ ಪರ್ಸ್ಪೆಕ್ಟಿವ್ ಅಥವಾ ಒಂದು 3 ದಿವಸಕ್ಕೆ 2 ದಿವಸಕ್ಕೆ ಇರುತ್ತೆ. But whether the long term ಇರುತ್ತಾ, that's a question mark ಅಂತದ. ಸೊ ಲಾಂಗ್ ಟರ್ಮ್ ಆಗ್ಬೇಕಂದ್ರೆ ಸರ್ ನಮಗೇನ್ ಬೇಕು ಅಂದ್ರೆ ಮೇಜರ್ ಲೆವೆಲ್ this one, ಇದನ್ನ ಮಾರ್ಕೆಟ್ ಡಿಸ್ಟರ್ಬ್ ಆಗಿ ಕೆಳಗಡೆ ಹೋದ್ರೆ ಎಸ್ ಲಾಂಗ್ ಟರ್ಮ್ ಅಲ್ಲಿ ಗ್ರೇಟ್ ಕರೆಕ್ಷನ್ ಬರೋದಿದೆ. Otherwise it's not right here. So ಸದ್ಯದ ಮಟ್ಟಿಗೆ ಕರೆಕ್ಷನ್ಸ್ ಏನದಲ್ಲ ಸರ್, ಇದೇ ಝೋನ್ ಒಳಗೆ ಇರೋ ಚಾನ್ಸ್ ಇದೆ. ಓಕೆ, ಸೊ that ನೀವು ಈ ಚಾನಲ್ ಪ್ಯಾಟರ್ನ್ ಕಂಪಲ್ಸರಿ ಫಾಲೋ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಕೂಡ ಹೌದು. ಓಕೆ, ಒಂದು ಈ ಮೇಲ್ಗಡೆ ಕೂಡ ಒಂದು ಚಾನಲ್ ಪ್ಯಾಟರ್ನ್ ಮಾಡಿಟ್ಟಿರ್ತೀನಿ. ಸೊ ಫ್ಯೂಚರ್ ನಲ್ಲಿ ನಾವು ಇದೇ ರೀತಿ ಇದೇ ಪ್ಯಾಟರ್ನ್ ನಮಗೆ ಕಂಟಿನ್ಯೂ ಆಗ್ತದೆ ಅಂದ್ರೆ we can see 23,200 ಆಸ್ಪಾಸ್ ಅಂತ ಕಾಣ್ತದೆ. ಓಕೆ, ನಾನು ಏನ್ ಮಾಡ್ತೀನಿ ಅಂದ್ರೆ ಡೇ ಆಂಗಲ್ ಬರ್ತೀನಿ. ಡೇ ಆಂಗಲ್ ಬಂದ್ಬಿಟ್ರೆ ನನಗೇನ್ ಬೇಕಂದ್ರೆ main important moving average here. So moving average ಬಂದ್ರೆ ಸಿಯರ್ ನಮಗೆ 22, ಓಕೆ, 453ಗೆ, ಓಕೆ, ಏನದಪ್ಪ ಅಂದ್ರೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಓಕೆ, ಆಮೇಲೆ 22,292ಗೆ 50 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಮಾರ್ಕೆಟ್ ಅದರ ಸಮೀಪನೇ ಬಂದು ಕುತ್ಕೊಂಡಿದ್ದಾನೆ. ಅದರ ಜೊತೆಗೆ ನಾವು ಈಗ ವಾರದ ಪರ್ಸ್ಪೆಕ್ಟಿವ್ ಒಂದು ಚಾನಲ್ ಪ್ಯಾಟರ್ನ್ ಮಾಡಿದ್ವಲ್ಲ, ಅದು ಕೂಡ ಸಪೋರ್ಟ್ ತರ ಕೆಲಸ ಮಾಡೋದು. ಸೊ ಇಲ್ಲಿ ಮೇಜರ್ ನೀವು ಸೆಲ್ಲಿಂಗ್ ಮಾಡ್ತೀನಿ ಅಂತಂದ್ರೆ you can be only short scalper ಇರ್ತೀರಿ. ಸೊ ಮೇಜರ್ ನೀವು ಕಂಟಿನ್ಯೂಸ್ಲಿ ಕ್ಯಾರಿ ಮಾಡಬಹುದು ಅನ್ನುವ ಸ್ವಲ್ಪ ಗದ್ದಲ ಇದೆ, because ಈ ಝೋನ್ ನಲ್ಲಿ ಬಂದಾಗ ಮಾರ್ಕೆಟ್ ಬೌನ್ಸ್ ಆಗಿರೋ ಉದಾಹರಣೆಗಳೇ ಇವೆ. So be careful here. So ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಏನಾದ್ರು ಸ್ಟ್ರಾಟಜಿ ಮಾಡ್ಬೋದು ಅನ್ನೋದ ನೋಡೋಣ. ಸೊ 1 ಅವರ್ಗೆ ಬರ್ರಿ. 1 ಅವರ್ ಬಂದ್ಮೇಲೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಳ್ರಿ. ಸೊ that ಯಾ ನಾಳೆ ನೀವು ಇಲ್ಲಿ ಟ್ರೇಡ್ ತಗೊಂಡ್ರೆ ನೀವೇನು ಪ್ರಾಬ್ಲಮ್ ಆಗೋದಿಲ್ಲ. ಎಸ್ ಸರ್, ನಾವೇನ್ ಮಾಡ್ತೀವಿ ಅಂದ್ರೆ ಮೇಜರ್ ಸಪೋರ್ಟ್ ಝೋನ್ ಅಂದ್ರೆ ಇದನ್ನ ನಾನು ಕ್ರಿಯೇಟ್ ಮಾಡಿ ಇಟ್ಕೋತೀನಿ. ಯಾಕೆ ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡದಲ್ಲ, ಓಕೆ, ಲಾಸ್ಟ್ ಬೌನ್ಸ್. ಓಕೆ, ಅದ್ರ ಜೊತೆಗೆ ಸ್ವಲ್ಪ ಹಿಂದ್ಗಡೆ ನೀವು ಜಗ್ಗಿ ನೋಡಿದ್ರು ಕೂಡ yes sir, this a major support zone ಅಂತ ಕಾಣ್ತದೆ. ಯಾಕೆ ಸಿಯರ್ ಮಾರ್ಕೆಟ್ ಇಂದ ರಿಜೆಕ್ಷನ್ ಆಗಿದೆ, ಬ್ರೇಕ್ಔಟ್ ಆಗಿದೆ, ನಿಂತ್ಕೊಂಡಿದೆ. ಇಲ್ಲೂ ಕೂಡ ಮೊನ್ನೆ ನಿಂತ್ಕೊಂಡಿದ್ರಿಂದ we can say 22,400 level, okay, 380 ಅಥವಾ 400 ಲೆವೆಲ್ ನಮಗೆ ಮೇಜರ್ ಸಪೋರ್ಟ್ ಅಂತ ಕಾಣ್ತದೆ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ನಿಂತ್ಕೊಂಡಿದೆ ಅಂದ್ರೆ ಏನ್ ಮಾಡ್ಬೇಕು ಈಗ? ಸೊ ನೀವೇನು ಇಮಿಡಿಯೇಟ್ಲಿ ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಾ? ನೋ ಸರ್, ಸಪೋರ್ಟ್ ನಲ್ಲಿ ಬಾಯಿಂಗ್ ಮಾಡೋ ಅಪರ್ಚುನಿಟಿ ಹುಡ್ಕೋಬೇಕು. ಸೊ ಇನ್ನೊಂದು ಆಂಗಲ್ ನೋಡ್ಕೊಳ್ಳಿ, ನಿಮ್ಗೆ ಏನಕ್ಕ ಅಂತಂದ್ರೆ we have a expansion phase here.
ಓಕೆ, ಎಕ್ಸ್ಪಾನ್ಷನ್ ಅಂದ್ರೆ ಏನು? ಓಕೆ, ಈಗ ಮಾರ್ಕೆಟ್ ಏನಾಗ್ತದೆ ಅಂದ್ರೆ ಈ ಝೋನ್ ಇಂದ ಈ ಝೋನ್ ಇಂದ ಈ ಝೋನ್ ಇಂದ ಮತ್ತೆ ಈ ರೀತಿ ಬರಬಹುವ ಚಾನ್ಸೇ ಹೆವಿ ಇದೆ. ಸೊ ಅದರ ಟಾರ್ಗೆಟ್ 23,000. ಓಕೆ, ಇನ್ ಕೇಸ್ ನಾಳೆ ಮಾರ್ಕೆಟ್ ಇಲ್ಲಿ ಏನಾದ್ರು ಬಾಯಿಂಗ್ ಪ್ಯಾಟರ್ನ್ ಸಿಗ್ತಾ ಅಂದ್ರೆ ಸಿ ನಿಮಗೆ 23,000 ಸಿಗೋದು ಬಹಳ ದೂರ ಇಲ್ಲ ಬಾಯಿಂಗ್ ಪ್ಯಾಟರ್ನ್ ಸಿಕ್ಕರೆ. ಸೊ ಕೇರ್ಫುಲಿ ಇರಿ, because US markets and other markets always almost ಅದು ವೆಂಟ್ ಅಪ್ಸೈಡ್ ಅಂಡ್ ಮೇಲ್ಗಡೆ ಅನ್ಕೊಂಡು ನಿಂತ್ಕೊಂಡಿದೆ. ನಮ್ಮ ಓನ್ಲಿ ಮಾರ್ಕೆಟ್ ಬಿದ್ದಿವೆ sir. So please understand here the psychology ಏನ್ ಮಾರ್ಕೆಟ್ ನಲ್ಲಿ ಪ್ಲೇ ಆಗ್ತದೆ ಅಂತೇಳಿ. So first of all first ನಾನು ಏನ್ ಮಾಡಿದ್ರಿ, 1 ಅವರ್ ಕ್ಯಾಂಡಲ್ ಒಳಗೆ ಸ್ವಿಚ್ ಮಾಡಿದೀನಿ, ಸಪೋರ್ಟ್ ಡ್ರಾ ಮಾಡಿದೀನಿ, ಎಕ್ಸ್ಪಾನ್ಷನ್ ಫೇಸ್ ತೋರಿಸಿದೀನಿ. ಇನ್ ಮಾರ್ಕೆಟ್ ಮೇಲ್ಗಡೆ ಹೋಗೋದಕ್ಕೆ ಏನು ನಮಗೆ ಕಾರಣ ಆಗಬಹುದು? ಸಿಯರ್ ನಾನೇನ್ ಮಾಡ್ತೀನಿ, ಫಿಬೋನಸಿ ಮೇಲ್ಗಡೆ ಟಾಪ್ ಟು ಬಾಟಮ್ ಹಾಕಿದ್ರೆ 61.8 ಲೆವೆಲ್ ಒಂದು ಬರ್ತದೆ. ಅದನ್ನು ಕೂಡ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೊಡ್ರಿ. 22,626 ಲೆವೆಲ್ ಅದನ್ನ ಹಾರಿಜಾಂಟಲ್ ಲೈನ್ ಹಾಕಿಟ್ಟಿರ್ತೀನಿ. ಓಕೆ, ಇದನ್ನ ಮಾರ್ಕ್ ಮಾಡ್ಕೊಂಡೆ. ಎರಡು ಪಾಯಿಂಟ್ ಇದೆ 2626ಗೆ. ಒಂದು, ಅರ್ಲಿಯರ್ ಮಾರ್ಕೆಟ್ ಇಲ್ಲಿಂದನೇ ರಿಜೆಕ್ಷನ್ ಹೊಡಿತಿದ್ದ, ಬ್ರೇಕ್ಔಟ್ ಮಾಡಿದ್ದ, ನಿಂತ್ಕೊಂಡಿದ್ದಾನೆ, ಬ್ರೇಕ್ ಡೌನ್ ಮಾಡಿದಾನೆ ಅಂದ್ರೆ ಎಸ್ 22,623 ಏನಾದ್ರು ಮಾರ್ಕೆಟ್ ದಾಟ್ಬಿಟ್ರೆ we can see this all time high once again. 22,800 ಬಹಳ ದೂರ ಇಲ್ಲ. 23,000 ನಿಂತ್ಕೊಳ್ಳಿಕ್ಕೆ ಅಥವಾ ಹೋಗ್ಲಿಕ್ಕೆ ಮಾರ್ಕೆಟ್ ರೆಡಿ ಇದೆ. So don't think in the down side immediately. Okay, market ನಲ್ಲಿ ಮೇಲ್ಗಡೆ ಫೇಸ್ ಈಸಿ ಇದೆ, ಬಟ್ ಕೆಳಗಡೆ ಫೇಸ್ ಇದೆಯಲ್ಲ ಇಲ್ಲಿ ಸ್ವಲ್ಪ ಕಷ್ಟಗಳು ಜಾಸ್ತಿ ಇದೆ. ಯಾಕೆ? ನಾವು ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ಅಲ್ಲಿ ನಿಂತ್ಕೊಂಡಿದ್ದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಓಪನಿಂಗ್ ಇಲ್ಲಾದ್ರೂ ಕೊಡ್ಲಿ ಇಲ್ಲಾದ್ರೂ ಕೊಡ್ಲಿ, ಒಂದ್ ಏನ್ ಮಾಡಿ ಸರ್, 22,623 ಬರುವವರೆಗೂ ವೇಟ್ ಮಾಡಿ. ಇಲ್ಲಿ ಸೆಲ್ಲಿಂಗ್ ಬಟನ್ ಸಿಗ್ತಾ ಇದ್ರೆ yes sir, you can take this opportunity for sell. Otherwise market ಇದನ್ನ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಮಾಡ್ತೀನಿ ಅಂದ್ರೆ ರೆಡಿ ಇರ್ರಿ. ನಿಮಗೆ ಏನಾಗ್ತದೆ, 22,800 ಅಲ್ಲ ಸರ್, 23,000 ಸಿಗ್ಲಿಕ್ಕೆ ರೆಡಿ ಇದೆ ಮಾರ್ಕೆಟ್ ಅಂತೇಳಿ. ಓಕೆ, ಇನ್ನೊಂದು ಆಂಗಲ್ ಡಿಸ್ಕಷನ್ ಮಾಡಿ. ಓಕೆ, ಇನ್ ಕೇಸ್ 22,500 ಆಗಲಿ ಅಥವಾ 22,400 ಆಗಲಿ, ಇವೆಲ್ಲ ಫ್ಲಾಟ್ ಓಪನ್ ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ನಾವು ಆಕ್ಷನ್ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಸಿಗುತ್ತಾ ನೋಡೋಣ 22,400ಗೆ. Because market multiple times ಅಲ್ಲಿ ನಿಂತ್ಕೊಂಡಿದೆ ಮತ್ತು ವಾರದ ಪರ್ಸ್ಪೆಕ್ಟಿವ್ ಆಂಗಲ್ ಅಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿದಲ್ಲ, ಅದ್ರದ್ದು ಸಪೋರ್ಟ್ ಕೂಡ ಇರೋದ್ರಿಂದ ಇನ್ ಕೇಸ್ ಇಲ್ಲಿ ಬಾಯಿಂಗ್ ಸಿಗ್ತಾ ಇದೆ. ಸಿ ಮಾರ್ಕೆಟ್ ನಾಳೆ ಎದ್ದು ಕೂಡಲೇ ಈ ರೀತಿ ಮಾಡಿ ಡಬ್ಲ್ಯೂ ಪ್ಯಾಟರ್ನ್ ರೀತಿ ಕಾಣುತ್ತಾ ನಿಮಗೆ. ಓಕೆ, ಈ ಬ್ರೇಕ್ ಆಗುವಾಗ ತೊಳ್ತೀರಿ 22,500ಗೆ ಅಂಡ್ 22,623 ವರೆಗೂ ಟಾರ್ಗೆಟ್ ಮಾಡ್ತೀರಿ. Easiest way of thinking. Okay, market in case break down ಮಾಡಿದ ಅಂದ್ರೆ ನಿಮಗೆ ಏನಾಗುತ್ತೆ ಅಂದ್ರೆ ಆಬ್ವಿಯಸ್ಲಿ ನೀವೇನು ಸಡನ್ಲಿ ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಿ. ಎಸ್ ಮಾರ್ಕೆಟ್ ಸಪೋರ್ಟ್ ಅಲ್ಲಿ ಬ್ರೇಕ್ ಡೌನ್ ಆಗಿದ್ದಾನೆ ಅಂತೇಳಿ, but we are in the major support of the weak angle ಪ್ರಕಾರ. ಸೊ ಅವಾಗ ಏನಾಗುತ್ತೆ, ಬ್ರೇಕ್ ಡೌನ್ ಅನ್ನೋದು ತೋರಿಸ್ತಾನೆ ಮಾರ್ಕೆಟ್. ಸೊ ಸ್ವಲ್ಪ ದೂರ ಹೋದಂಗೂ ತೋರಿಸಿ ಮತ್ತೆ ಸ್ಮೂತ್ಲಿ ಮೇಲ್ಗಡೆ ಬಂದು ಅಪ್ಸೈಡ್ ಹೋಗೋ ಚಾನ್ಸ್ ಇದೆ. Be careful here. So ಈ ಝೋನ್ ಅಲ್ಲಿ ನಿಮ್ಮ ಪೊಸಿಷನ್ ಸೈಜಿಂಗ್ ಏನದಲ್ಲ ಅದು ಸ್ವಲ್ಪ ಕಡಿಮೆ ಆಗ್ಬೇಕು. ಓಕೆ, ಒಬ್ಬೊಬ್ರು 1800, 2,500, 3,000, 4,000 ಕ್ವಾಂಟಿಟಿ ಟ್ರೇಡ್ ಮಾಡ್ತಿರಲ್ಲ, ಅದನ್ನ 50% ಇಳಿಸ್ಬಿಟ್ಟು ಸ್ಟ್ರಿಕ್ಟ್ SL ಇಟ್ಕೊಳ್ಳೇಬೇಕು.
So I am not thinking on the down side ಅಂತ ನಿಮ್ಗೆ ಗೊತ್ತಾಗ್ತದೆ. ಈಸಿ ಇಲ್ಲ. ಸೊ ಇಲ್ಲಿ ಸೆಲ್ಲಿಂಗ್ ಆಗ್ತದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಕಾಲ್ ರೈಟಿಂಗ್ ಮಾಡ್ಲಿಕ್ಕೆ ನೋಡ್ತೀನಿ, ರಾದರ್ ದ್ಯಾನ್ ಇಲ್ಲಿ ನೀವು ಪುಟ್ ತಗೊಳ್ಳೋದಕ್ಕೆ ಅಷ್ಟು ಈಸಿ ಇರೋದಿಲ್ಲ. ಸೊ ಎನಿವೆ, ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ನೋಡ್ಕೊಳ್ರಿ, ಮಾರ್ಕೆಟ್ ಏನಾದ್ರೂ ಗ್ಯಾಪ್ ಅಪ್ ಓಪನ್ ಆಗಿಬಿಟ್ಟದ ಅಂದ್ರೆ 22,623 ಆಸ್ಪಾಸ್. ಸೊ ಮಾರ್ಕೆಟ್ ನಲ್ಲಿ ಫಸ್ಟ್ ರಿಜೆಕ್ಷನ್ ಬರುತ್ತೆ, ಇಲ್ಲ ಇದನ್ನ ಬ್ರೇಕ್ಔಟ್ ಮಾಡ್ತಾನೆ. ಬ್ರೇಕ್ಔಟ್ ಆದ್ರೆ ಈಸಿ ಇದೆ, ಕ್ವಾಂಟಿಟಿ ಸೈಜ್ ಕೂಡ ನಾನು ಇನ್ಕ್ರೀಸ್ ಮಾಡ್ಬೋದು. ಪೊಸಿಷನ್ ಸೈಜಿಂಗ್ ನಾನು ಏನ್ ಇಂಟ್ಯಾಕ್ಟ್ಲಿ ಥಿಂಕ್ ಮಾಡಿದೇನಲ್ಲ, 3,000 ಆಗ್ಲಿ 4,000 ಆಗ್ಲಿ ಏನ್ ಥಿಂಕ್ ಮಾಡ್ತಿಲ್ಲ ಅದನ್ನ ನೀವು ಮಾಡ್ಲಿಕ್ಕೆ ಇಲ್ಲಿ ಓಕೆ ಸರ್, ಇಲ್ಲಿ not okay ಅನ್ನುವ ಸ್ಥಿತಿ ಇದೆ. Because major support trend line, okay, ಇದು as per the weak angle ಪ್ರಕಾರ be careful here. Okay, gap up discussion ಮಾಡಿದ್ವಿ ಅಂಡ್ ಗ್ಯಾಪ್ ಡೌನ್ ಮಾಡಿದ್ರೆ ಕಾಶಿಯಸ್ ಇರಲೇಬೇಕು. ಓಕೆ, ಫ್ಲಾಟ್ ಆದ್ರೆ ವಿದಿನ್ this one ಈ ಬೌಂಡ್ರಿಯಿಂದ ಬೈ ಮಾಡ್ಲಿಕ್ಕೆ ಓಕೆ, ಈ ಬೌಂಡ್ರಿಯಿಂದ ಆದ್ರೆ ಸೆಲ್ ಮಾಡ್ಲಿಕ್ಕೆ ಓಕೆ. ಬಟ್ ಮಧ್ಯದಲ್ಲಿ ಸ್ಪೆಷಲಿ 22,500 ಆಗಲಿ 530ನೇ ಆಗಲಿ ಇಲ್ಲೇ ಟ್ರೇಡ್ ಆಗ್ತಾ ಅಂದ್ರೆ ನೀವೇ ನೋಡಬೇಕು 22,500 ರೌಂಡ್ ನಂಬರ್ ಇದೆ ಸರ್. ಅದಕ್ಕೆ ಏನ್ ಮಾಡ್ತೀರಿ, ವಿತ್ ರಿಸ್ಪೆಕ್ಟ್ ನೀವೇನ್ ಮಾಡ್ತೀರಿ, ಸ್ಟ್ರಾಡಲ್ಸ್ ಟ್ರಯಾಂಗಲ್ಸ್ ಗಳನ್ನ ಅಬ್ಸರ್ವ್ ಮಾಡ್ತೀರಿ. ಓಕೆ, ಸ್ಟ್ರಾಂಗಲ್ ಅಂದ್ರೆ ಆಬ್ವಿಯಸ್ಲಿ ಗೊತ್ತಿದೆ, ಔಟ್ ಆಫ್ the money ಕಾಲ್ ಮಾಡಿ ಪುಟ್ ಸೆಲ್ ಮಾಡೋದು, at the money call put sell ಮಾಡಿದ್ರೆ ಸ್ಟ್ರಾಡಲ್ ಆಗುತ್ತೆ. ಸಿ ಈಸಿ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದ್ಯಾ? ಸೂಪರ್. ಸೊ ಇಲ್ಲಿ ಎಲ್ಲಾ ಮ್ಯಾಸೇಜ್ ನಲ್ಲಿ ಅರ್ಥ ಮಾಡ್ಕೊಂಡಿದ್ವಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. Okay, next go to the option chain here. So option chain ನೋಡಿದ್ರೆ ಮೇಜರ್ ನಮಗೆ ರೆಸಿಸ್ಟೆನ್ಸ್ ಸಪೋರ್ಟ್ಗಳು ಎಲ್ಲೆಲ್ಲಿದೆ ಅಂತ ಗೊತ್ತಾಗ್ತದೆ. ಸಿ ರೈಟ್ ನಾವು 22,500ಗೆ ಪುಟ್ ನಲ್ಲಿ 39 ಲಕ್ಷ ಇದೆ, ಅಂದ್ರೆ 40 ಲಕ್ಷ, ಕಾಲ್ ನಲ್ಲಿ 41 ಲಕ್ಷ. ಇದೇನು ಗೊತ್ತಾಗತ್ತೆ ಅಂದ್ರೆ ಎಸ್ ಸರ್, ಇಲ್ಲಿ ಜಾಸ್ತಿ ಜನ ಏನ್ ಮಾಡಿದ್ರೆ ಸ್ಟ್ರಾಡಲ್ಲೇ ಕಂಟ್ರೋಲ್ ಮಾಡ್ಕೊಳ್ತಿದ್ದಾರೆ. 137, 142 ಎರಡು ಕಡೆ ಒಂದು ಹೈಯೆಸ್ಟ್ ಪ್ರೀಮಿಯಂ ಅಂದ್ರೆ 280 ವರೆಗೂ ಬರ್ಬೋದು. 280 ರೇಂಜ್ ಒಳಗಡೆ ಮಾರ್ಕೆಟ್ ಇದ್ರೆ ಅಂದ್ರೆ 22,800 ಇಂದ ಹಿಡಿದು 22,300 ವರೆಗೂ ಎಲ್ಲೋ ಇದ್ರು ಕೂಡ ಮಾರ್ಕೆಟ್ ನಲ್ಲಿ ದುಡ್ಡು ಮಾಡುವಂತ ಜನ ಇವರು. ಓಕೆ, ನಮ್ಗೆ ಇವ್ರು ಇಂಪಾರ್ಟೆಂಟ್ ಇಲ್ಲ, ಔಟ್ ಆಫ್ the money ಒಳಗಿರೋರು important. 22,400 as per the technical chart ಪ್ರಕಾರ ಮೊನ್ನೆ ಅಲ್ಲಿಂದ ಬೌನ್ಸ್ ಆಗಿದೆ, that's a great support. Okay, ಅದನ್ನು ಬಿಟ್ಬಿಟ್ರೆ 22,300 level. Okay, out of the money ಒಳಗೆ ಅಪ್ಸೈಡ್ ನೋಡಿದ್ರೆ ಎಸ್ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ರೆಸಿಸ್ಟೆನ್ಸ್ ಇರೋದು 22,600, 46 ಲಕ್ಷ. ಓಕೆ, ಬಟ್ ಇದೇ ಜಾಗದಲ್ಲಿ ಸರ್ ಟೆಕ್ನಿಕಲಿ 61.8 ಫಿಬೋನಸಿ ಲೆವೆಲ್ ಕೂಡ ಇದೆ. ಅದ್ರ ಜೊತೆಗೆ ಇದನ್ನೇನಾದ್ರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನಪ್ಪ ಅಂದ್ರೆ we are ready to gear up to high 22,800. So ಪ್ರತಿಯೊಂದು ಲೆವೆಲ್ 700 800 ನೀವೇನಾಗುತ್ತೆ ಬ್ರೇಕ್ಔಟ್ ಆಗ್ತಾ ಹೋಗ್ತದೆ. ಅಬ್ಸರ್ವ್ ಮಾಡಿ ಇರಿ, ರೆಡಿ ಇರಿ. ಓಕೆ, ನಿಫ್ಟಿಯಲ್ಲಿ ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ ಏನೇನ್ ಥಿಂಕ್ ಮಾಡ್ತೀವಿ ಅಂದ್ರೆ. ಇನ್ನೊಂದು ಆಂಗಲ್ ಹೇಳ್ತೀನಿ, ಮಾರ್ಕೆಟ್ ನಾಳೆ ಪಾಸಿಟಿವಿಟಿ ಮೊಮೆಂಟಮ್ ಆದ್ರೆ ಸಿ here already ನಾವು ಓಕೆ, ಇಂಡಿಯಾ ವಿಕ್ಸ್ ಪ್ರಕಾರ we are at the top. Day angle ಕೂಡ ಹಾಕಿ ತೋರಿಸ್ತೀನಿ, we are at top ಇದೀವಿ. ಅದು ಲೂಸ್ ಆಗ್ತಾ ಹೋದ್ರೆ ನೀವೇನ್ ಮಾಡ್ತೀರಿ, ನಿಮ್ಮ ಇವನ್ ಟ್ರೇಡಿಂಗ್ ಆಪ್ಷನ್ಸ್ ಪ್ರೈಸ್ ಕೂಡ ಲೂಸ್ ಆಗ್ತಾ ಹೋಗ್ತದೆ. ಆಪ್ಷನ್ ಬೈಯಿಂಗ್ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. Be careful here in case option buying ನೀವು ನಾಳೆ ಮಾಡ್ತಾ ಇದ್ರೆ. So coming back to the bank Nifty, bank Nifty ಏನ್ ರೀತಿ ಕಾಣ್ತದೆ ನಿಮಗೆ? ಫಸ್ಟ್ ಆಫ್ ಆಲ್ ಫಸ್ಟ್ ನಮ್ ಕೆಲಸ ವಾರದ ಆಂಗಲ್ ಬರೋಣ. ಓಕೆ, ವಾರದ ಆಂಗಲ್ ಪ್ರಕಾರ yes, market all time high ಅಂತೂ ಟಚ್ ಆದ 50,000 ಸಮೀಪ ಬಂದಿದ್ದ, ಬಟ್ ಅದನ್ನ ಸಸ್ಟೈನ್ ಮಾಡ್ಲಿಕ್ಕೆ ಆಗಲ್ಲ, ಮಾರ್ಕೆಟ್ ಅಲ್ಲಿಂದ ಕೆಳಗಡೆ ಬಂದಿದೆ. ಓಕೆ, ಇನ್ನೊಂದು ಆಂಗಲ್ ನೀವು ಮಾಡ್ತೀರಿ, ಸ್ವಲ್ಪ ಟ್ರೆಂಡ್ ಲೈನ್ಗಳನ್ನೆಲ್ಲ ಹಾಕೊಂಡ್ರೆ ಕ್ಲಿಯರ್ ಆಗಿ ಹೆಂಗ್ ಕಾಣತ್ತೆ ನೋಡ್ಕೊಳ್ಳಿ ಸರ್. ಓಕೆ, ಇದನ್ನ ನಾನು ಟ್ರೆಂಡ್ ಲೈನ್ ಹಾಕಿದೆ ಮೇಲ್ಗಡೆದ್ದು. ಓಕೆ, ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಅಂತೀವಿ, ಕೆಳಗಡೆಯಿಂದ ಒಂದು ಹಾಕ್ಬೋದು. Yes sir, this one. ಓಕೆನಾ, ನೀಟ್ ಆಗಿದೆ. ಓಕೆ, ರೆಸಿಸ್ಟೆನ್ಸ್ ಆಯ್ತು, ಸಪೋರ್ಟ್ ಆಯ್ತು. ಮಾರ್ಕೆಟ್ ಏನಾಗ್ತಾ ಇದೆ ಇಲ್ಲಿ ಬರುತ್ತಾ ಪ್ರೈಸ್ ಕೂಡ ಸಂಕುಚಿತ ಆಗ್ತದೆ. ಸಿ here, ಇಲ್ಲಿ ದೊಡ್ಡ ಫೇಸ್ ಇತ್ತು, ಇಲ್ಲಿ ಬರುತ್ತಾ ಕಡಿಮೆ ಆಗ್ತಾ ಇದೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ಇನ್ನೂ ಮೇಲ್ಗಡೆ ಹೋಗ್ಬೋದು, ಹಂಗ ಥಿಂಕ್ ಮಾಡ್ಬೋದು. ಎಸ್ ಸರ್, ಬಟ್ ಈ ಫೇಸ್ ಪ್ರಕಾರ ಇಲ್ಲಿ ಕೆಳಗಡೆ ಬಂದ್ರು ಇಲ್ಲಿ ಸಪೋರ್ಟ್ ಇದೆ ಅಂತ ಥಿಂಕ್ ಮಾಡ್ಬೋದು. ಸೊ ಒಂದ್ ಆಂಗಲ್ ಅಂತೂ ನಾವು ವಿಚಾರ ಮಾಡಿದ್ವಿ. ಡೇ ಆಂಗಲ್ ಬನ್ನಿ, ಮೂವಿಂಗ್ ಎವರೇಜ್ಗಳು ಏನೋ ಸಪೋರ್ಟ್ ಇದೆಯಾ? ಎಸ್ ಸರ್, ಮೂವಿಂಗ್ ಎವರೇಜ್ ಸಮೀಪ ಇರೋದು ಈಗ ಸದ್ಯದ ಮಟ್ಟಿಗೆ 48,334 20 day moving average ಇದೆ. So in case market slip ಆದ್ರೆ ಅದು ನಮಗೆ ಸಪೋರ್ಟ್ ತರ ಕೆಲಸ ಮಾಡ್ತದೆ. ಸೊ 48,300 ಇಂಪಾರ್ಟೆಂಟ್ ಸಪೋರ್ಟ್ ಇದೆ. Very nice. So ನಾನು ಏನ್ ಮಾಡ್ತೀನಿ ಅಂದ್ರೆ ಈಗ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡ್ತೀನಿ. ಮೇಜರ್ ಸಪೋರ್ಟ್ ಇದು ನಮಗಿರೋದು ಇದು ಯಾವ ಸರ್ ಮಾರ್ಕೆಟಿಗೆ ಮೊನ್ನೆ ನಿಂತ್ಕೊಂಡದ ಅದು ಮೇಜರ್ ಸಪೋರ್ಟ್ ಅಂತ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ವೈ ಇದನ್ನ ನಿಮ್ಗೆ ಈಸಿಲಿ ಗೊತ್ತಾಗ್ತಿರ್ಬೋದು ಈಗ. Okay, yes sir. Okay, earlier all time high market ಇಂದ ರಿಜೆಕ್ಷನ್ ಆಗಿದೆ, ನಿಂತ್ಕೊಂಡಿದ್ದಾನೆ, ಈಗ ಕೂಡ ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡಿದೆ. ಸೊ 48,000 ಯಾವ್ದು ಸರ್ ಇದು? 500 ಅಥವಾ 600 is major support level ಅಂದ್ರೆ ಡೌನ್ ಸೈಡ್. 1 ಅವರ್ ಬಂದ್ಬಿಟ್ರೆ ನಾವೇನ್ ಮಾಡ್ತೀವಿ? ಎಸ್ ಸರ್, ನಮಗೆ ಇಂಪಾರ್ಟೆಂಟ್ ಸಪೋರ್ಟ್ ನ ಡ್ರಾ ಮಾಡ್ಬೋದು ಟ್ರೆಂಡ್ ಲೈನ್ ಪ್ರಕಾರ. 1 2 3. Watch it here, clear ಇದೆ, ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ, ರೈಟ್? 1 2 3, ರೈಟಾ? ಓಕೆ, ಇನ್ನೊಂದು ಆಂಗಲ್ ಏನು ಕೂಡ ಥಿಂಕ್ ಮಾಡ್ತೀರಾ ಅಂದ್ರೆ I will show you one more trend line here. Okay, 1 2 3. Okay, market ಈಗ ಒಂದು ಟ್ರಯಾಂಗಲ್ ಶೇಪ್ ನಲ್ಲಿ ಕೂತ್ಕೊಂಡದ. ನಮ್ಗೆ ಏನ್ ಬೇಕಾಗಿದೆ? ಮಾರ್ಕೆಟ್ ಫ್ಲಾಟ್ ಓಪನ್ ಆದ್ರೆ ನಾವೇನು ಮಾಡೋದಿಲ್ಲ. ಓಕೆ, 48,600 ಹಿಡಿದು 49,300 ಒಳಗಡೆ ಒದ್ದಾಡ್ತಿದ್ದಾನೆ ಅಂದ್ರೆ ನೋ ಟ್ರೇಡ್ ಅಂತ ಮಾಡ್ಕೊಳ್ಳಿ. ಯಾಕಂದ್ರೆ ಮಾರ್ಕೆಟ್ ನಿಮಗೆ ಬಹಳಷ್ಟು ಫಸಾಸು ಕೆಲಸ ಮಾಡ್ತಾನೆ, ಅಂದ್ರೆ ಫೇಕ್ ಬ್ರೇಕ್ಔಟ್ ಬ್ರೇಕ್ ಡೌನ್ ಮಾಡೋ ಕೆಲಸ ತೋರಿಸ್ತಾನೆ ಇನ್ ಕೇಸ್ ಫ್ಲಾಟ್ ಆದ್ರೆ. ಇಲ್ಲ ಮಾರ್ಕೆಟ್ ನಿಮಗೆ ಬ್ರೇಕ್ಔಟ್ ತೋರಿಸಿದಾನೆ ಸರ್ ಈ ಟ್ರೆಂಡ್ ಲೈನ್ ಅನ್ನ, ಅದೇ ಯಾವ್ದು ಲೆವೆಲ್ 49,200 ಅದು ಬರುತ್ತೆ. ಹೈಯರ್ ಲೋ ಮಾಡಿದ್ರೆ first target 49,600 and next target to the 50,000 ಅಂತ ಥಿಂಕ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ವೇ ಇದೆ. Okay fine. ಈಗ ಮಾರ್ಕೆಟ್ ನಲ್ಲಿ ನಮಗೇನಾಗಿದ್ರು ಬ್ರೇಕ್ ಡೌನ್ ಸಿಕ್ಕ ಅಂತ ಕೊಡ್ರಿ, only this one sir, 48,600 ಅನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಮಾಡಿದೆ ಮಾತ್ರ ನಿಮಗೆ ಈಸಿ ಟ್ರೇಡ್ ಇದೆ.
Clearly, because major support ನಲ್ಲಿದೆ ಮಾರ್ಕೆಟ್ ಅಂಡ್ ಟ್ರೆಂಡ್ ಲೈನ್ ಪ್ರಕಾರ ಕೂಡ ಬ್ರೇಕ್ ಡೌನ್ ಆಗಿರುತ್ತೆ, ಈಸಿ ಸಿಗುತ್ತೆ. ಸೊ ಮೊನ್ನೆ ಆದಂಗೆ ಮಾರ್ಕೆಟ್ ನಿಮಗೆ ಟ್ರೇಡ್ ಸೆಟಪ್ ಸಿಗ್ಬೋದು. 48,000 first target and 47,600 second target. And in case market ಇನ್ನೂ ಸ್ಪೀಡ್ ಆಗಿದ್ರೆ 46,800 ವರೆಗೂ ನಾವು ಹೋಗಬಹುದು. ಸೊ ಲೆವೆಲ್ ನೆನ್ಪಿಟ್ಕೊಳ್ಳಿ ಸರ್, 48,600 ಅಥವಾ 48,500 ರೌಂಡ್ ನಂಬರ್ ಇದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಸ್ಲಿಪ್ ಆದ್ರೆ, so the range is 48,500 to 48,600 level. ಇದನ್ನ ಬ್ರೇಕ್ ಡೌನ್ ಆಗ್ತಾ ಇದ್ರೆ you can go for a sell in case lower high confirm. Okay, break down ಆಯ್ತು ಅಥವಾ ಗ್ಯಾಪ್ ಡೌನ್ ಆದ್ರೂ ಕೂಡ ಇದೇ ರೀತಿ ವ್ಯಾಲಿಡಿಟಿ ನಾವು ಮೇಂಟೈನ್ ಮಾಡೋಣ. ಫೈನ್. ಈಗ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ 49,600 ಅಂದ್ರೆ then we will think in the different way. ಯಾಕೆ? ಸಿ here, market ನಮಗೆ ಮೇಲೆಗಡೆಯಿಂದ ಕೆಳಗಡೆ ನೀವೇನ್ ಮಾಡ್ತೀರಿ, ಫಿಬೋನಸಿ ಡ್ರಾ ಮಾಡ್ತೀರಿ. Those two turning points ಯಾವುದು? ನಂಬರ್ 1 ಅಂಡ್ ನಂಬರ್ 2. ಇದನ್ನ ಡ್ರಾ ಮಾಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಬರೋದು ಎಲ್ಲಪ್ಪ ಅಂದ್ರೆ 49,500 ಸರ್. ಇದನ್ನ ನೀವು ಮಾರ್ಕ್ ಮಾಡಿ ರೆಸಿಸ್ಟೆನ್ಸ್ ಲೈನ್ ಅಂತೇಳಿ ಮಾರ್ಕ್ ಮಾಡಿಕೊಂಡ್ರೆ ಬಹಳ ಒಳ್ಳೇದಾಗ್ತದೆ. ಸಿ, ಇದು ಇಂಪಾರ್ಟೆಂಟ್ 49,476 ಅಥವಾ 49,500. ಯಾಕೆ? ಸಿ, ಮಾರ್ಕೆಟ್ ಇನ್ ಕೇಸ್ ಅಂದ್ರೆ ಗ್ಯಾಪ್ ಅಪ್ ಓಪನ್ ಮಾಡಿಬಿಟ್ರು ಕೂಡ ನಮಗೆ 61.8 ಲೆವೆಲ್ ಇದೆ ಮತ್ತು ಅರ್ಲಿಯರ್ ಇದು ಬ್ರೇಕ್ ಡೌನ್ ಲೆವೆಲ್ ಇದೆ ಅಂಡ್ ಮೇಜರ್ ರಿಜೆಕ್ಷನ್ ಲೆವೆಲ್ ಇರೋದ್ರಿಂದ 49,500 ಮೇಲೆಗಡೆ ನಿಂತ್ಕೊಂಡ್ರೆ ಫ್ರೀ ವೇ ಇದೆ till 50,000. I'm telling 50,000 is going to be a achievable thing in case market 49,476 ಮೇಲೆಗಡೆ ಹೋದರೆ ಮಾತ್ರ. Okay, understood, very nice. Okay, in case market ನಿಮಗೆ ಗ್ಯಾಪ್ ಅಪ್ ಓಪನ್ ಆದ್ರೂ ಇದೇ ವ್ಯಾಲಿಡಿಟಿ ಇದೆ, ಇಲ್ಲ ಇಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲೇ ಸಿಕ್ಕೊಂಡಿದೆ 49,476 ಅಂದ್ರೆ ಇಲ್ಲಿ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೊಳ್ತೀರಿ, then you can try for 49,000 ಆಸ್ಪಾಸ್ ಅಂತ ತಿಳ್ಕೊತೀರಿ. So 48,600 down side and 49,476 on the up side. So 48,600 ಇದನ್ನ ಬರ್ಕೊಳ್ರಿ ಅಂಡ್ 49,500 ಮೇಲೆಗಡೆ ಬರ್ಕೊಳ್ರಿ. ಸೊ ಇವೆರಡು ವೇಗಳು ಇದೆಲ್ಲ ಫ್ರೀ ವೇ ಇವೆ ಇಲ್ಲಿ. ಸೊ ಇದ್ರ ಮಧ್ಯದಲ್ಲಿ ಸ್ವಲ್ಪ ಕಷ್ಟದ ಟ್ರೇಡ್ಗಳನ್ನ ನೀವು ಮಾಡ್ಬೇಕಾಗ್ತದೆ. ಸೊ ಇದು ಝೋನ್ ಒಳಗಿದ್ದ ಸ್ಟ್ರಾಟಜಿ ಸ್ಟ್ರಾಂಗ್ಗಳು ಮಾಡ್ಕೊಳ್ಳಿ. So let's go to the option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, ಸಪೋರ್ಟ್ ಇದೆ. 48,500 as per the technical chart ಪ್ರಕಾರ 48,600 ನಾವು ಮಾತಾಡ್ತಿದ್ದೀವಿ, ಬಟ್ ಟೆಕ್ನಿಕಲಿ ಥಿಂಕ್ ಮಾಡಿದ್ರೆ round number sir 48,500. So 48,500 ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ then we have easy way till 48,000. ಈಗ ನಡುವೆ ಇರೋ ಓಐಗಳು ಅಷ್ಟು ಸ್ಟ್ರಿಕ್ಟ್ ಆಗಿ ಅಥವಾ ಸ್ಟ್ರಾಂಗ್ ಆಗಿಲ್ಲ. ಸೊ ಇನ್ ಕೇಸ್ ಮೇಲ್ಗಡೆ 49,500 ಹೈಯೆಸ್ಟ್ ಬಿಲ್ಟಪ್ ಇದೆ 36 ಲ್ಯಾಕ್, ಅದನ್ನ ಬ್ರೇಕ್ ಆದರೆ ಆಸ್ ಪರ್ the ನಾವು ಫಿಬೋನಸಿನ ಹಾಕಿ ನೋಡಿದ್ವಿ, ರೆಸಿಸ್ಟೆನ್ಸ್ ಕೂಡ ಇದೆ. ಓಕೆ, ಇನ್ ಕೇಸ್ ಇದನ್ನ ಬ್ರೇಕ್ ಆದ್ರೆ we are achieving 50,000 easiest way.
Right understanding? Okay, so out of the money ಒಳಗೆ ಆಂಗಲ್ ಪ್ರಕಾರ ಥಿಂಕ್ ಮಾಡಿದ ಪ್ರಕಾರ ಅಂಡ್ ಸಪೋರ್ಟ್ ರೆಸಿಸ್ಟೆನ್ಸ್ ಥಿಂಕ್ ಮಾಡಿದ ಪ್ರಕಾರ ಮೇಜರ್ ಟೂ ಲೆವೆಲ್ಸ್ಗಳು ಮತ್ತು ಯಾವ್ದು ನೋ ಟ್ರೇಡ್ ಝೋನ್ಗಳು ಕೂಡ ನಾವು ಮಾರ್ಕ್ ಮಾಡ್ಕೊಂಡು ನೋಡಿದ್ವಿ. So let's go to Fin Nifty. Fin Nifty ನೋಡಿದ್ರೆ ಏನ್ ಗೊತ್ತಾಗುತ್ತೆ? Same to same bank Nifty, ಇದೇನ್ ಚೇಂಜಸ್ ಇರೋದಿಲ್ಲ. ಸೊ ಆದ್ರೂ ಕೂಡ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಮಾಡ್ತೀನಿ. Okay, that you can understand the better way here. So ನೋಡ್ಕೊಟ್ರಿ, market ನಮಗಂತೂ ರಿಜೆಕ್ಷನ್ ಸಪೋರ್ಟ್ ಝೋನ್ ಅಲ್ಲಿ ನಿಂತ್ಕೊಂಡಿದೆ. So major support, okay, 1 hour angle ಪ್ರಕಾರ ಇದು earlier all time high, market breakout ಆಯ್ತು, ಮತ್ತೆ ಈಗ ಅಲ್ಲೇ ಬಂದು ನಿಂತ್ಕೊಂಡಿದ್ದಾನೆ 21,745 level. Okay, market ಅಲ್ಲಿ ನಿಂತ್ಕೊಂಡಿದ್ದಾನೆ. ಮೇಲ್ಗಡೆ ಏನ್ ಮಾಡುತ್ತಾನೆ ಅಂದ್ರೆ CR major resistance line 22,000 level. Okay, ಇದ್ರದ್ದು ಹೆಂಗಿದ್ರು ಮಂಗಳವಾರ ಎಕ್ಸ್ಪೈರಿ ಇದಲ್ಲ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಟ್ರೇಡ್ ಆಗ್ತಿದೆ ಅಂದ್ರೆ the very best thing you can do 22,000 call sell ಮಾಡ್ತೀರಿ, ಕೆಳಗಡೆ 21,600 ಪುಟ್ ಸೆಲ್ ಮಾಡ್ತೀರಿ. Major support, major resistance, easiest way of thinking, super. ಇನ್ನೊಂದು ಆಂಗಲ್ ಥಿಂಕ್ ಮಾಡಿ ಸರ್, ಮಾರ್ಕೆಟ್ ಅಂತೂ ರಾಲಿ ಆಗಿದೆ ಈ ಪಾಯಿಂಟ್ ಇಂದ ಈ ಪಾಯಿಂಟ್ಗೆ. ಸೊ ಇಲ್ಲಿ ಒಂದ್ ಪಾಯಿಂಟ್ ತಿಳ್ಕೊಳ್ಳಿ ಸರ್, ನಮಗೆ ಏನಿದೆ 50% ಆಸ್ಪಾಸ್ ಮಾರ್ಕೆಟ್ ನಿಂತ್ಕೊಂಡಿದೆ. ಸೊ 50% ಇರೋದಂದ್ರೆ ಮಾರ್ಕೆಟ್ ಈ ಕಡೆನೂ ಹೋಗ್ತಾ ಇಲ್ಲ, ಈ ಕಡೆನೂ ಹೋಗ್ತಾ ಇಲ್ಲ. So that is why strangle are going to be easiest way to make the money here. Okay, ಹಿಂಗ್ ಥಿಂಕ್ ಮಾಡಿದ್ರ ಓಕೆ, ನಾನೇನ್ ಮಾಡ್ತೀನಿ, ಇನ್ನೂ ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ, 15 ಮಿನಿಟ್ಸ್ ಅಂತೂ ಸಪೋರ್ಟ್ ರೆಸಿಸ್ಟೆನ್ಸ್ ಗಳ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. So first of all first ಮೇಲೆಗಡೆಯಿಂದ ಫಿಬೋನಾಸಿ ಹಾಕಿಡ್ರಿ, ಇಲ್ಲಿಂದ ಕೆಳಗಡೆವರೆಗೆ ಹಾಕಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಅಥವಾ ಸಪೋರ್ಟ್ ಲೆವೆಲ್ಸ್ ಗಳೆಲ್ಲ ಕ್ರಿಯೇಟ್ ಆಗ್ತದೆ. ಸಿ, ಮೇಜರ್ ರೆಸಿಸ್ಟೆನ್ಸ್ ಅಂತ ಕ್ರಿಯೇಟ್ ಮಾಡಿದ್ರು 21,981ಗೆ ಮಾರ್ಕೆಟ್ ನಲ್ಲಿ ಫಿಬೋನಸಿ ಲೆವೆಲ್ ಇದೆ. ಸೊ ಅಲ್ಲಿ ಕೂಡ ಫಿಬೋನಸಿ ಲೆವೆಲ್ ಇರೋದ್ರಿಂದ, ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ we can say this one it is not easy to break up side ಅಂತ ಹೇಳಿ. So in the mean while ನೀವೇನ್ ಮಾಡ್ಬೋದು ಅಂದ್ರೆ ಮಾರ್ಕೆಟ್ ನಲ್ಲಿ ಸ್ಮಾಲ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ. ಓಕೆ, ಇದು 1 2 3. ಓಕೆ, ಇದನ್ನ ಕ್ರೂಡ್ ಆಗಿ ನಾವು ಡ್ರಾ ಮಾಡಿದೀವಿ. ಓಕೆ, ಡ್ರಾ ಮಾಡಿದ ಪ್ರಕಾರ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿದಾನಪ್ಪ, ಇಲ್ಲೇ ಓಪನ್ ಆಗಿದೆ ಅಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಇಲ್ಲಿ ಸಂಕುಚಿತ ಆಗೋದ್ ಬಗ್ಗೆ ನೋಡ್ತೀರಿ ಅಥವಾ ಮಾರ್ಕೆಟ್ ಪ್ರೈಸ್ ಜಾಸ್ತಿ ಅಕ್ಯುಮುಲೇಷನ್ ಅಥವಾ ಎಕ್ಸ್ಪಾಂಡ್ ಆಗದೆ ಇರೋದು ನೋಡ್ತೀರಿ. ಓಕೆ, ಹಿಂಗಿದ್ದಾಗ ಮಾರ್ಕೆಟ್ ನಲ್ಲಿ ಸಡನ್ ಆಗಿ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ easiest way you can go for 21,900 ಅಥವಾ 21,788 ಅಥವಾ 22,000 ಅಂತ ತಿಳ್ಕೊಬಹುದು. Easiest way. Okay, ಇನ್ನೊಂದೇನಂದ್ರಪ್ಪ, ಮಾರ್ಕೆಟ್ ನಿಮಗೆ ಇದೇ ಝೋನ್ ಒಳಗಡೆ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗೋದು. In case market break down ಮಾಡೇ ಬಿಟ್ಟ 21,745. So first point important ತಿಳ್ಕೊಳ್ಳಿ ಸರ್, ಮೇಜರ್ ನಾವು ಬ್ರೇಕ್ಔಟ್ ಮಾಡಿದ್ಮೇಲೆ ಇಲ್ಲಿ ಸಪೋರ್ಟ್ ಕ್ರಿಯೇಟ್ ಮಾಡ್ಕೊಳ್ತಿದ್ವಿ, ಮಾರ್ಕೆಟ್ ನಿಮಗೆ ಫೇಕ್ ಬ್ರೇಕ್ ಡೌನ್ ತೋರಿಸ್ಬಿಟ್ಟು ಮೇಲ್ಗಡೆ ಬರಬಹುದು ಒಂದು ಚಾನ್ಸ್ ಇದೆ ಒಂದು, ಇಲ್ಲ ಲೋವರ್ ಹೈ ಕಂಪಲ್ಸರಿ ಮಾಡಲೇಬೇಕು. ಲೋವರ್ ಹೈ ಮಾಡದ ಬ್ರೇಕ್ ಡೌನ್ ಕೊಡ್ತಿದ್ದಾನೆ, yes sir, we can target for 21,600 level.
Okay, gap up open ಆದ್ರೂ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಹೈಯರ್ ಲೋ ಆದ್ಮೇಲೆ first target 21,900, second target 22,000, easiest way. Huge gap up ಆದ್ರೆ then our plan is gonna be change quickly. Okay, in case break down ಅಥವಾ ಗ್ಯಾಪ್ ಡೌನ್ ಆಗಿದೆ ಸರ್, 21,650, 700 ಹಿಂಗ್ ಓಪನ್ ಆಗಿದ್ದಾನೆ. ಸೊ ಒಂದು ಈ ಬೌಂಡ್ರಿ ಮಾರ್ಕೆಟ್ 21,621 ಆಸ್ಪಾಸ್ ಇದರ ಮೇಜರ್ ಸಪೋರ್ಟ್ ಇದೆ. ಇಲ್ಲಿಂದ ನಿಮ್ ಪ್ಯಾಟರ್ನ್ ಸಿಗ್ತಾ ಇದೆ, W pattern, then you can go for the target about 21,745. Okay, easiest way ಇದೆ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಮಾರ್ಕೆಟ್ ಏನ್ ಮಾಡ್ತಾರೆ, ಇಲ್ಲಿ ಗ್ಯಾಪ್ ಫಿಲ್ಲಿಂಗ್ ಮಾಡ್ತಾನೆ, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಮಾಡ್ತಾರೆ, ಅವಾಗ ಸೆಲ್ಲಿಂಗ್ ಮಾಡ್ತೀರಿ. ಈ ರೀತಿ ಏನ್ ಮಾಡ್ತೀರಿ, ಮಲ್ಟಿಪಲ್ ಆಂಗಲ್ ಎಲ್ಲಾ plan A B C D ready ಇರಲೇಬೇಕು ಸರ್. ಅಂದ್ರೆ ಏನಾಗ್ತದೆ, ಮಾರ್ಕೆಟ್ ನಲ್ಲಿ ನೀವು ಟ್ರೇಡರ್ ಅಂತ ಏನ್ ಬರ್ತಿರಲ್ಲ ಮಾರ್ಕೆಟ್ ನಲ್ಲಿ ದುಡ್ಡು ಮಾಡ್ಲಿಕ್ಕೆ, ಅವಾಗ ಸಕ್ಸಸ್ಫುಲ್ ಆಗ್ತೀರಿ. ಸೊ ನಾವು ಪ್ರತಿ ಸಲ ಅನಾಲಿಸಿಸ್ ಮಾಡೋದೇನಪ್ಪಾ ಅಂದ್ರೆ, yes sir, we are prepared for the whatever things going to happen tomorrow. So ಯಾವ ಬಾಲ್ ಹಾಕ್ತಾರಂತ ಗೊತ್ತಿಲ್ಲ, ಗೂಗ್ಲಿ ಹಾಕ್ಲಿ, ಬೌನ್ಸ್ ಹಾಕ್ಲಿ, ಏನೇ ಆಗ್ಲಿ, ನಾವು ಟ್ರೇಡ್ ಮಾಡ್ಲಿಕ್ಕೆ ಅಥವಾ ರನ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ತಿಳ್ಕೊಳ್ಳಿ. ಸೊ ಮೇಜರ್ ಸಪೋರ್ಟ್ ಪ್ರಕಾರ, ವೈ ಡೇಟಾ ಪ್ರಕಾರ we have 21,800 as a put writers. Okay, but it's at the money ಅಂತ ಇರೋದ್ರಿಂದ ಔಟ್ ಆಫ್ ಮನಿ ಒಳಗೆ ಥಿಂಕ್ ಮಾಡಿದ್ರೆ 21,700, 21,600. Okay, major support ಇದೆ. ಟೆಕ್ನಿಕಲ್ ಪ್ರಕಾರ ಕೂಡ 21,745 ಮೇಜರ್ ಸಪೋರ್ಟ್ ನಿಂತಿರೋ level, and major 21,600 also major support ಇದೆ. ಮೇಲೆಗಡೆ ನೋಡಿದ್ರೆ 21,900ಗೆ ಒಂದು 8 ಲಕ್ಷ ರೈಟಿಂಗ್ ಆಗಿದೆ. ಅದನ್ನು ಬಿಟ್ಬಿಟ್ರೆ 22,000 ಸರ್ ಹೈಯೆಸ್ಟ್ ರೆಸಿಸ್ಟೆನ್ಸ್ ಇದೆ. ಸೊ ಇದನ್ನ ಮಾರ್ಕೆಟ್ ಬ್ರೇಕ್ ಆಗೋದು ಸ್ವಲ್ಪ ಕಷ್ಟ ಇದೆ. So be careful in case positions ನೀವು 22,000 ಹತ್ರ ಕಾಲ್ ತಗೊಳಿಕ್ ಹೋದ್ರೆ specially don't do that, easily ಇರಲ್ಲ. ನಾವು ಟಾಪ್ ಅಲ್ಲಿ ಬೈ ಮಾಡ್ತೀವಿ, ಬಾಟಮ್ ಅಲ್ಲಿ ಸೆಲ್ ಹೊಡಿತೀರಿ. ಈ ರೀತಿ ಮಾಡೋದ್ರಿಂದ ನೀವು ಜಾಸ್ತಿ ಲಾಸ್ ಮಾಡ್ಕೊಳ್ತೀರಿ. ಎನಿವೆ, ಇವತ್ತೇನೇ ನಾವು ಡಿಸ್ಕಷನ್ ಮಾಡಿದೀವಿ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಆಂಗಲ್ ಅಲ್ಲಿ ಏನೋ ಚೇಂಜಸ್ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಅದನ್ನ ನಾನು ಏನ್ ಮಾಡ್ತೀನಿ, ಚೇಂಜಸ್ ಗಳಿದ್ರೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ನಾವು ಅಪ್ಡೇಟ್ ಮಾಡೇ ಮಾಡ್ತೀವಿ. ಮತ್ತೆ Watsup ಚಾನಲ್ ಲಿಂಕ್ ಕೂಡ ನಿಮಗೆ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಸಿಗುತ್ತೆ. ಅದರಿಂದ ನೀವು ಜಾಯ್ನ್ ಆಗಿ ಕ್ವೆಶನ್ಸ್ ಮಾಡಬಹುದು. ಫೋನ್ ನಂಬರ್ ಕೂಡ ಇದೆ, you can ask your own doubts, anything. ಅದಕ್ಕೆ ಶುಲ್ಕ ಕೂಡ ಇರೋದಿಲ್ಲ. ಸೊ that ನಿಮಗೆ ಡೌಟ್ಸ್ ಕ್ಲಾರಿಫೈ ಆದ್ರೆ ನಮ್ಮ ಕನ್ನಡ ಜನ ನಾವು ಬೆಳಿತೀವಿ, ನೀವು ಬೆಳಿತೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಇದೇ 28 ಮೇಗೆ ನಾವೇನ್ ಮಾಡ್ತೀವಿ ಅಂದ್ರೆ batch number 5 stock market classes ನ ಶುರು ಮಾಡ್ತಿದೀವಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಬಂದು ಜಾಯ್ನ್ ಆಗಬಹುದು, ಯಾವುದೇ ರೀತಿ ಫೋರ್ಸ್ ಮಾಡೋದಿಲ್ಲ. ಅಂಡ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.